ಸರ್, ಇದು ಕೆಲಸ ಸ್ಟಾರ್ಟ್ ಮಾಡಿ 2 ತಿಂಗಳಾಗಿದೆ.
2 ತಿಂಗಳು, 2, 2.5.
2 ತಿಂಗಳಾಗಿದೆ.
ಹಾಂ.
ಯಾರೂ ರೆಸ್ಪಾನ್ಸ್ ಇಲ್ಲ ಸರ್. ಇದು ನೋಡಿ, ಇದು ಮಾಡಿರೋ ಕೆಲಸ ಏನಾಗಿದೆ, ಅನಾಥ ಥರ ಆಗಿಬಿಟ್ಟಿದೆ.
ಹಾಂ.
ಇದು ಲಾವಾರಿಸ್ ಅಂತ ಹೇಳಿದ್ರೆ ಆ ಥರ ಯಾರೂ ಕೇಳೋರಿಲ್ಲ, ಯಾರೂ ಹೇಳೋರಿಲ್ಲ ಸರ್.
ಹ್ಞೂ.
ಆ ಥರ ಆಗಿಬಿಟ್ಟಿದೆ. ಒಬ್ಬರು ನಾನು ಇದ್ದೀನಪ್ಪ, ಇದು ನಾನು ಮಾಡಿಸಿದ್ದು, ಅದು ಬಿಟ್ಟು ಹೊರಟೋಗ್ಬಿಟ್ರು ಒಂದೇ ದಿನದಲ್ಲಿ, ನಮ್ಮ ಖಾಲಿ ಮಾಡಿಬಿಡಿ ಅಂತ.
ಹ್ಞೂ.
ಸರ್ ಮಾಡಿಬಿಟ್ಟು ನೋಡಿ ಸರ್, ಎಷ್ಟು ಜನ ಬಿದ್ದಿದ್ದಾರೆ ಇಲ್ಲಿ. ಬಿದ್ರೂ ಕೆಳಗಡೆ ಮೇಲೆ ಎದ್ದೇಳಕ್ಕಾಗಲ್ಲ ಅಂತ ಅಂತ ಗುಂಡಿ ಹೋಗಿದ್ದಾರೆ. ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ.
ನಮಗೇನು ವ್ಯಾಪಾರಿಗಳಿಗೆ ತುಂಬ ಕಷ್ಟ ಆಗಿಬಿಟ್ಟಿದೆ.
1 ರೂಪಾಯಿ ವ್ಯಾಪಾರ ಆಗ್ತಾ ಇಲ್ಲ ಸರ್, ಜನ ಬರ್ತಾ ಇಲ್ಲ, ಈ ಥರ ಮಾಡಿಬಿಟ್ಟಿದ್ದಾರೆ. ನಾವು ಬಾಡಿಗೆ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಯಾರು ಸರ್ ಕಟ್ಟೋರು?
ಹಾಂ.
ನೋಡಿ ಇಂಥ ಮಾಡಿದ್ದಾರೆ.
ಹ್ಞೂ.
ಯಾರು ಕೇಳಿದ್ರು ಯಾರೂ ಜವಾಬ್ದಾರಿ ಇಲ್ಲ ಸರ್,
ಹ್ಞೂ.
ಯಾರು ರೆಸ್ಪಾನ್ಸ್ ತಗೋರಲ್ಲೇ ಯಾರಿಲ್ಲ.
ಹ್ಞೂ.
ರೆಸ್ಪಾನ್ಸೇ ಇಲ್ಲ ಸರ್. ಯಾರೂ ಗ್ರಾಮ ಪಂಚಾಯತಿಯವರು ಇಲ್ಲ, PW ಇಲ್ಲ, ಕಾಂಟ್ರಾಕ್ಟ್ರ್ ಇಲ್ಲ, ಮತ್ತು ಇಂಜಿನಿಯರ್ ಕೇಳಿದ್ರು ಇಲ್ಲ.
ಹಾಂ.
ಫೋನ್ ಮಾಡಿದ್ರೆ ಬರೀ ಇವತ್ತು ನಾಳೆ, ಇವತ್ತು ನಾಳೆ, ಡೈಲಿ ಅದೇ ಹೇಳ್ತಾರೆ ಸರ್. ಗುರುವಾರ ಕೇಳಿದ್ರೆ ಲಾಸ್ಟ್ ಅದು ಮಂಡೇ ಮಾಡ್ತೀವಿ ಅಂತ ಹೇಳಿದ್ರು. ಮಂಡೇ ಮಾಡಿದ್ರೆ ಮತ್ತೆ ಗುರುವಾರ, ಶನಿವಾರ, ಬುಧವಾರ ಅಂತ ಡೈಲಿ ಹಂಗೆ ಮಾಡ್ತಾ ಇದ್ದಾರೆ.
ಈ ಥರನೇ ಹೇಳಿ ಹೇಳಿ ಹೇಳಿ
ಯಾರೂ ಕೇಳೋರಿಲ್ಲ. ಈ ಜನ ಎಲ್ಲ ಬಿದ್ದು ಇದರಲ್ಲಿ ಮಕ್ಕಳು ಮರಿಗಳು ಎಲ್ಲ ಬರ್ತಾರೆ ಸರ್. ರಾತ್ರಿ ಹೊತ್ತಲ್ಲಿ ಬಿದ್ದುಬಿಟ್ಟು ಮೇಲೆ ಎದ್ದೇಳಕ್ಕಾಗ್ತಾ ಇಲ್ಲ ಅಂತ ಎಂತೆಂಥ ಗುಂಡಿ ಹೋಗ್ಬಿಟ್ಟು ಬಿಟ್ಟಿದ್ದಾರೆ ಸರ್.
ಸರ್, ಇದು ನೀವು ಹೇಳ್ತಾ ಇದ್ದೀರ ಇದುವರೆಗೂ ಅದು ಅಗೆದು 2 ತಿಂಗಳಾಗಿದೆ ಅಂತ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಬಂದು ನಿಮಗೆ ಮಾತಾಡಿಲ್ಲ?
ಹೌದು, ಯಾರೂ ಬರ್ತಾ ಇಲ್ಲ ಸರ್.
ಯಾರು ಬಂದಿಲ್ಲ.
ಹಾಂ.
ಒಂದಿನ
ಬರೀ ಬಂದು ಇದು ಮಾಡಿದಾರಲ್ಲ ಅಷ್ಟೇ, ಬೇರೆ ಯಾರು ಬಂದು ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ. ಹಾಂ.
ನಾವು ಅಂಗಡಿಗಳು ಓಪನ್ ಮಾಡಿ 2-3 ತಿಂಗಳಿಂದ ಬಾಡಿಗೆಗಳು ಕಟ್ಟಿಲ್ಲ, ವ್ಯಾಪಾರಗಳಾಗ್ತಾ ಇಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಹ್ಞೂ ಸರ್. ಹ್ಞೂ.
ದಯವಿಟ್ಟು ಆದಷ್ಟು ಬೇಗ ಇದನ್ನು ಪರಿಹಾರ ಮಾಡ್ಕೊಳ್ಬೇಕಂತ ನಾವು ಕೇಳ್ಕೊತೀವಿ ನಾವೆಲ್ಲರೂ ಸೇರಿ.
ಹ್ಞೂ.
ಸರ್, ನಾವು ಅಭಿವೃದ್ಧಿ ವಿರೋಧಿ ಅಲ್ಲ.
ಹಾಂ.
ನಮ್ಮ ಸಚಿವರಿದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ತುಂಬ ಮಾಡ್ತಾ ಇದ್ದಾರೆ.
ನಾವು ತುಂಬ ಅವ್ರ ಅಭಿವೃದ್ಧಿ ಆಗಬೇಕು, ನಮಗೂ ಒಳ್ಳೇದಾಗಬೇಕು, ನಮ್ಮ ಗ್ರಾಮಕ್ಕೆ ಒಳ್ಳೆ ಆಗ್ಬೋದು, ನಮ್ಮ ತಾಲೂಕು ಒಳ್ಳೇದಾಗಬೇಕು ನಾವು ಅಂದ್ಕೊಂಡಿರೋದು. ಆದರೆ ಈ ಥರ ಮಾಡಿಬಿಟ್ಟಿರೋದು, ಅವ್ರು ತುಂಬ ಅಭಿವೃದ್ಧಿ ಆಗ್ಬೇಕಂದ್ರೆ ಅವ್ರ ಮಧ್ಯದಲ್ಲಿ ಮಾಡ್ತಾ ಇರೋದು ಯಾರೂ ಸರಿ ಇಲ್ಲ ಸರ್.
ಹ್ಞೂ.
ನಮಗೋಸ್ಕರ ದಯವಿಟ್ಟು ಸಚಿವರಾಗಲಿ ಯಾರಾದರೂ ಆಗಲಿ ಮುಂದೆ ಬಂದು ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳೋರು ಇಲ್ಲ ಸರ್.
ಆದಷ್ಟು ಬೇಗ.
ನಮಗೆ ಮುಂದೆ ಬಂದು ಸ್ವಲ್ಪ ಸಾಲ್ವ್ ಮಾಡಿಕೊಟ್ರೆ ತುಂಬ ತುಂಬ ಧನ್ಯವಾದ ಸರ್ ನಿಮಗೆ ಮಾಡೋದು. ಈ ಕಡೆ ಗುಂಡಿ ಅಗ್ದಿದ್ದಾರೆ, ಅಗ್ಬಿಟ್ಟು ಮುಚ್ಚಿಲ್ಲ. ಆ ಕಡೆ ಗುಂಡಿ ಅಗ್ದ್ಬಿಟ್ಟು ಮುಚ್ಚಿಬಿಟ್ಟಿದ್ದಾರೆ. ಡ್ರೈನ್ ಇದ್ದಿತ್ತು ಸರ್ ಫಸ್ಟಲ್ಲಿ, ಅಲ್ಲಿ ಎಷ್ಟೋ ಮನೆಗಳಿವೆ, ಎಲ್ಲ ನೀರೇ ಹೋಗ್ತಾ ಇಲ್ಲ. ಡ್ರೈನ್ ಮುಚ್ಚಿಬಿಟ್ರೆ ಎಲ್ಲಿಂದ ಹೋಗುತ್ತೆ ಸರ್ ನೀರು? ಡ್ರೈನೇ ಕ್ಲೋಸ್ ಮಾಡಿಬಿಟ್ರೆ ನೀರು ಹೇಳಬೇಕು. ಎಷ್ಟೊಂದು ಮನೆಗಳಿಲ್ಲ ನೋಡಿ, ಏನು ಮಾಡಬೇಕು ಅವರೆಲ್ಲ ಪಾಪ.
ಹಾಂ.
ತುಂಬ ಪ್ರಾಬ್ಲಮ್ ಆಗ್ತದೆ ಸರ್.
ಅದರಿಂದ ತುಂಬ ರೋಗಗಳು, ಮಸ್ಕಿಟೋ ಜಾಸ್ತಿ
ಮನೆಗಳಲ್ಲಿ ನೀರು ಹೊರಟೋಗ್ತಾ ಇದೆ ಸರ್.
ಹಾಂ.
ಆಗಿದೆ.
ಮಸ್ಕಿಟೋಸು ನೋಡಿ, ಎಲ್ಲ ಡ್ರೈನ್ ಎಲ್ಲ ಫುಲ್ ಡ್ರೈನ್ ಕ್ಲೋಸ್ ಇದ್ದರೆ ಏನು ಬರಲ್ಲ. ವಾಸನೆ ಏನು ಗಬ್ಬು ಏನು ಸರ್, ಆ ಥರ ಆಗ್ಬಿಟ್ಟಿದೆ.
ಜ್ವರ. ಹ್ಞೂ.
ತುಂಬ ಮಕ್ಕಳಿಗೆ ಈಗ ಬರೀ ಇರೋ ಕಾಯಿಲೆಗಳಲ್ಲಿ ಅದೊಂದು ಎಕ್ಸ್ಟ್ರಾ ಕಾಯಿಲೆ ಬಂದ್ಬಿಡ್ತಾರೆ ಸರ್. ಸ್ವಲ್ಪ ನೋಡಿ, ಸ್ವಲ್ಪ ನೀವೇನೋ ಬೇಗ ಆದಷ್ಟು ಬೇಗ ಮಾಡಿ.
ರಿಕ್ವೆಸ್ಟ್
में फुल धूल, बच्चे भी आने से दुकानों में आदमी भी नहीं आ रही धूल के वास्ते, मोरिया के वास्ते परेशानी ओवर का तो ओवर हो गए। क्या करना समझ में नहीं आ रहा है। कौन भी आपको पूछ को देख रही नहीं, खुद को डाले चले गए होगा वहाँ कुछ मैटर क्लोज करा ले, अब तक कौन भी आपको पलट को देख को नहीं है।
ಹಾಂ.
बीमारियों की वजह से हो रहा है।
ಹಾಂ.
कचरे गिरिया रही कर रही धूल सेकंड आपको व्यापार का व्यापार बिल्कुल भी व्यापार नहीं,
बीमारियाँ धूल।
ಹಾಂ.
भाड़े बनना ये सभी चीज़ें ही। वो बोले बोले बोले।
ಹ್ಞೂ.